ದೇವರು ನೋಡಿ ವಿಧಿ ಆಟ, ಚೆನ್ನಾಗಿ ನೋಡ್ಕೊಂತೀವಿ ಅನ್ನೋರಿಗೆ ಬೇಗ ಕರ್ಕೊಂಡ್ಬಿಡ್ತಾನೆ ತಾಯಿಂದಿರ್ನ. ಇಲ್ಲ ಯಾರೋ ಏನೋ ಬ್ಯುಸಿ ಇರೋರಿಗೆ ಬಿಟ್ಬಿಟ್ಟು ಅನಾಥಾಶ್ರಮಕ್ಕೆ ಸೇರಿಸ್ತಾನೆ. ಇದೆ ಸರ್, ಇದಂಥದ್ದೆಲ್ಲ ಆಗ್ಬಾರ್ದು. ಅದೇ ಮಾತು ಬರ್ತಾರ ಸರ್ ನನಗೆ. ಬೇರೆ ಏನು ವಿಷಯ ಕೇಳಿದ್ರು ಮಾತಾಡ್ಬೋದು, ತಾಯಿ ವಿಷಯ ಯಾರು ಮಾತಾಡೋಕ್ಕಾಗಲ್ಲ ಸರ್. ತಾಯಿ ಅಂದರೆ ಬರೀ ಅಕ್ಷರ ಅಲ್ಲ. ನಮ್ಮ ತಾಯಿನ ನಾನು ಕಳ್ಕೊಂಡ್ಮೇಲೆ ದಯಮಾಡಿ ನಾನೆಲ್ಲ ಸ್ನೇಹಿತರಿಗೆ ಹೇಳ್ತೀನಿ, ಯಾವ್ದು ಎಲ್ಲ ಸ್ನೇಹಿತರು ಕೂಡ ಅವ್ರ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಇರುವಾಗ್ಲೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ, ಹೋದ್ಮೇಲೂ ಅವ್ರ ಆಸೆ ಪೂರೈಸಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಸರ್. ಹೌದು ಸರ್, ಎಲ್ಲ ಚೇಂಜ್ ಆಗ್ಬೇಕು ಸರ್. ತಾಯಿಗೆ ಸ್ವಲ್ಪ ಆದ್ಯತೆ ಕೊಡಿ, ಅವ್ರ ಇಷ್ಟಗಳನ್ನ ಅವ್ರು ನೆರವೇರಿಸಿ. ಅವ್ರು ಯಾರ್ಯಾರನ್ನೋ ಎಲ್ಲೆಲ್ಲೋ ಕರ್ಕೊಂಡೋಗಿ ಹೋಗೋದೆಲ್ಲ ಬಿಟ್ಟು ತಾಯಿನೂ ಜೊತೆ ಕರ್ಕೊಂಡೋಗಿ, ಸ್ನೇಹಿತರು ಬೇಕು, ಜೊತೆಗೆ ತಾಯಿನೂ ಕರ್ಕೊಂಡೋಗೋಣ. ಮೊದಲನೇ ವರ್ಷದ ಕಾರ್ಯ ಇವತ್ತು. ಅದರಿಂದ ಇದೇ ವಿಜಯನಗರ 4ನೇ ಹಂತದಲ್ಲಿ 2ನೇ ಘಟ್ಟದಲ್ಲಿ ನಮ್ಮ ತಾಯಿ ಇಲ್ಲಿ ಎಲ್ಲರ ಜೊತೆನೂ ಸ್ನೇಹಿತರಾಗಿದ್ದರು. ಆದ್ದರಿಂದ ಇಲ್ಲೇ ಏರಿಯಾದಲ್ಲೇ ಎಲ್ಲ ಸ್ನೇಹಿತರೆಲ್ಲ ಸೇರಿ ನಮ್ಮ ತಾಯಿ ಮೊದಲನೇ ವರ್ಷಕ್ಕೆ ಒಂದು ಊಟಕ್ಕೆ ಇಟ್ಕೊಂಡು 4 ಜನಕ್ಕೆ ಊಟ ಹಾಕಿ ಒಂದು ಅನಾಥಾಶ್ರಮದವ್ರಿಗೆಲ್ಲ ಸ್ವಲ್ಪ ಸಹಾಯ ಮಾಡಿದ್ದೀವಿ ಸರ್. ಹೌದು ಸರ್, ಏನೋ ಅದನ್ನು ನೆನಪಿಸ್ಬಿಡಿ ಸರ್ ದಯಮಾಡಿ. ಏನೋ ತಾಯಿ ಅಂದರೆ ಬರೀ ಅಕ್ಷರ ಅಲ್ಲ. ನಮ್ಮ ತಾಯಿನ ನಾನು ಕಳ್ಕೊಂಡ್ಮೇಲೆ ದಯಮಾಡಿ ನಾನೆಲ್ಲ ಸ್ನೇಹಿತರಿಗೆ ಹೇಳ್ತೀನಿ, ಯಾವ್ದು ಎಲ್ಲ ಸ್ನೇಹಿತರು ಕೂಡ ಅವ್ರ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಇರುವಾಗ್ಲೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ, ಹೋದ್ಮೇಲೂ ಅವ್ರ ಆಸೆ ಪೂರೈಸಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಸರ್. ಹೌದು ಸರ್, ದೇವರು ನೋಡಿ ವಿಧಿ ಆಟ, ಚೆನ್ನಾಗಿ ನೋಡ್ಕೊಂತೀವಿ ಅನ್ನೋರಿಗೆ ಬೇಗ ಕರ್ಕೊಂಬಿಡ್ತಾನೆ ತಾಯಿಂದಿರ್ನ. ಇಲ್ಲ ಯಾರೋ ಏನೋ ಬ್ಯುಸಿ ಇರೋರಿಗೆ ಬಿಟ್ಬಿಟ್ಟು ಅನಾಥಾಶ್ರಮಕ್ಕೆ ಸೇರಿಸ್ತಾನೆ. ಇದೆ ಸರ್, ಇದಂಥದ್ದೆಲ್ಲ ಆಗಬಾರ್ದು. ದಯಮಾಡಿ ಎಲ್ಲ ತಮ್ಮ ತಮ್ಮ ಮನೇಲೇ ತಮ್ಮ ತಮ್ಮ ತಾಯಂದಿರನ್ನ ನೋಡ್ಕೊಳ್ಳಿ. ಯಾವುದೋ ಲೀಡ್ರಿಗೆ ಯಾರಿಗೋ ಒಬ್ರಿಗೆ ನೀವು ಅಣ್ಣ ಬಾಸ್ ಅಂತ ಅನ್ನೋದ್ರ ಜೊತೆಗೆ ತಾಯಿನೂ ಕೂಡ ನಿಮಗೆ ದೊಡ್ಡ ಭಾಷೆ. ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಇವತ್ತು ನಾವು ಯಾರೋ 4 ಜನಕ್ಕೆ ಸಿಕ್ಕಿದ್ದೀವಿ ಅಂದರೆ ನಮ್ಮ ತಾಯಿ ಕೊಟ್ಟ ವರ, ನಮ್ಮ ತಾಯಿ ಕೊಟ್ಟ ಭಿಕ್ಷೆ ನಾವೆಲ್ಲ ಸಿಕ್ಕಿದ್ದೀವಿ. ಇದನ್ನು ಕೊನೆ ತನಕ ನೆನೆಯೋಣ. ನಮ್ಮ ತಾಯಿ ಆಸೆ ಏನೈತೆ ಅದ್ರ ಥರನೇ ಬದುಕ್ತೀನಿ ಸರ್. ಅವ್ರೇನು ಬಡವ್ರಿಗೆ ಇಷ್ಟಪಡ್ತಾಯಿದ್ರು ಅವ್ರ ಜೊತೆನೇ ಇರ್ತೀನಿ, ಅವ್ರ ಕಾರ್ಯಗಳೇನೈತೆ ಅದನ್ನು ಮಾಡ್ತೀನಿ ಸರ್. ಅದೇ ಮಾತು ಬರ್ತಾರ ಸರ್ ನನಗೆ. ಬೇರೆ ಏನು ವಿಷಯ ಕೇಳಿದ್ರು ಮಾತಾಡ್ಬೋದು, ತಾಯಿ ವಿಷಯ ಯಾರೂ ಮಾತಾಡೋಕ್ಕಾಗಲ್ಲ ಸರ್. ಹೌದು ಸರ್, ಎಲ್ಲ ಚೇಂಜ್ ಆಗ್ಬೇಕು ಸರ್. ತಾಯಿಗೆ ಸ್ವಲ್ಪ ಆದ್ಯತೆ ಕೊಡಿ, ಅವ್ರ ಇಷ್ಟಗಳನ್ನ ಅವ್ರು ನೆರವೇರಿಸಿ. ಅವರು ಯಾರ್ಯಾರನ್ನೋ ಎಲ್ಲೆಲ್ಲೋ ಕರ್ಕೊಂಡೋಗಿ ಹೋಗೋದೆಲ್ಲ ಬಿಟ್ಟು ತಾಯಿನೂ ಜೊತೆ ಕರ್ಕೊಂಡೋಗಿ, ಸ್ನೇಹಿತರೂ ಬೇಕು, ಜೊತೆಗೆ ತಾಯಿನೂ ಕರ್ಕೊಂಡೋಗೋಣ. ನಮಗೆ ಆಸೆ ಇತ್ತು ಅಮ್ಮನ ತುಂಬ ಓಡಾಡಿಸ್ಬೇಕಂತ, ದೇವರು ಅದು ಕಾಲಾವಕಾಶ ಕೊಡಲಿಲ್ಲ. ಆದರೂ ಪರವಾಗಿಲ್ಲ, ಎಲ್ಲ ಅನಾಥ ಆಶ್ರಮದಲ್ಲಿರೋ ಅಮ್ಮಂದಿರೆಲ್ಲ ನಮ್ಮ ತಾಯಿನೇ ಅಂತ ಅಂದ್ಕೊಂಡು ನನ್ನ ಕೈಯಲ್ಲಾದ ಸಮಾಜ ಸೇವೆನ ಮಾಡಲಿಕ್ಕೆ ಬಯಸ್ತೀನಿ ಸರ್.
ಆತ್ಮೀಯ ಸ್ನೇಹಿತರಾದ ಲೇಔಟ್ ಮಂಜು ಅಂತಲೇ ಹೆಸರುವಾಸಿಯಾಗಿರುವ ವಿಜಯನಗರನ 4ನೇ ಹಂತದ ಮಂಜು ಅವರು ಇವತ್ತು ಅವರ ತಾಯಿಯ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಆಚರಿಸ್ತಾ ಇದ್ದಾರೆ. ಜೊತೆಗೆ ಅವ್ರ ತಾಯಿಯವರು ಅವ್ರ ಮೇಲೆ ಇಟ್ಟಿದ್ದ ನಂಬಿಕೆ, ಅವರ ಜೊತೆ ಇದ್ದಂಥ ಒಡನಾಟ ಇರುವ ಎಲ್ಲ ಮಹಿಳೆಯರು, ಅಕ್ಕಪಕ್ಕದ ಮನೆಯವರು ಯಾವ ರೀತಿ ಪ್ರೀತಿಯಲ್ಲಿದ್ದರು, ಅವ್ರ ತಾಯಿಗೆ ಏನಾದ್ರು ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಿದ್ರೆ ನಮ್ಮ ತಾಯಿ ಒಡನಾಟ ಇರುವಂಥವ್ರು ಎಲ್ಲರೂ ಸೇರಿ ಕರೆದು ಪ್ರತಿ ವರ್ಷ ಪುಣ್ಯಸ್ಮರಣೆ ಮಾಡ್ತೀನಿ ನಾನು. ನಮ್ಮ ತಾಯಿ ಚಿರಕಾಲವಾಗಿ 100 ವರ್ಷ ದೇವರು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಂಡು ಅವರು ಸ್ವರ್ಗಕ್ಕೆ ಪ್ರಾಪ್ತಿಯಾಗಲಿ ಅಂತೇಳಿ ಅವ್ರು ಏನು ಮಾಡ್ತಾಯಿದ್ದಾರೆ ಪುಣ್ಯಸ್ಮರಣೆ, ಅನಾಥಾಶ್ರಮದಿಂದ ಹಿರಿಯರಾದಂಥ ವೃದ್ಧರನ್ನೆಲ್ಲ ಕರೆಸಿ ಇವತ್ತು ಅನ್ನ ಸಂತರ್ಪಣೆ ಮಾಡ್ತಾಯಿದ್ದಾರೆ. ಅವ್ನು ಪ್ರತಿ ವರ್ಷ ಈ ಥರನೇ ಮಾಡಲಿ, ದೇವರು ಅವನಿಗೆ ಅವನ ಕುಟುಂಬಕ್ಕೆ ಆರೋಗ್ಯ, ಭಾಗ್ಯ, ಆಯುಷ್ಯು ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಅವ್ರ ತಾಯಿಗೆ ಮೊದಲನೇ ವರ್ಷ ಪುಣ್ಯಸ್ಮರಣೆ ಮಾಡ್ತಾರಿಂದ ಅವ್ರಿಗೂ ಸ್ವರ್ಗ ಪ್ರಾಪ್ತಿ ಆಗಲಿ ಅಂತ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಏಕೆಂದರೆ ನಮ್ಮ ಸ್ನೇಹಿತರಾದಂಥ ಮತ್ತು ಈ ಬಡಾವಣೆಯ ಜನಪ್ರಿಯ ನಮ್ಮ ಮುಂದಿನ ನಾಯಕ ಅಂತಲೇ ಹೇಳ್ಬೋದು ನಮ್ಮ ಮಂಜು ಅವರು, ಅವರ ತಾಯಿಯ ಇವತ್ತು ಮೊದಲನೇ ವರ್ಷದ ಒಂದು ಸಂಸ್ಮರಣಾ ದಿನವನ್ನು ಇವತ್ತು ಆಚರಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಈ ಗಣ್ಯರು ಈಗಾಗಲೇ ನಮ್ಮ GT ದೇವೇಗೌಡರು, ಅವ್ರ ಶ್ರೀಮತಿ ಅಂತ ಶ್ರೀಮತಿ ಲಲಿತಕ್ಕನವರು ಎಲ್ಲರಿಗೂ ಈಗಾಗಲೇ ಆಗಮಿಸಿ ಹೋಗಿದ್ದಾರೆ. ಹಾಗೆ ಎಲ್ಲ ಬಡಾವಣೆ ಜನಗಳು ಮಂಜು ಮೇಲೆ ಇರ್ತಕ್ಕ ಪ್ರೀತಿಗೆ ಸಹಕರಿಸ್ತೀವಿ. ಇವತ್ತೆಲ್ಲರೂ ಬಂದು ಸಾಕಷ್ಟು ಜನದಲ್ಲಿ ಇಲ್ಲಿ ಬಂದು ಸೇರ್ತಾ ಇದ್ದಾರೆ. ಯಾಕೆಂದರೆ ಮಂಜು ತಾಯಿನ ಬಹಳ ಪ್ರೀತಿಸ್ತಾ ಇದ್ರು. ನಾನು ಅವ್ರನ್ನ 15 ವರ್ಷಗಳೇ ನೋಡ್ತಾ ಇದ್ದೆ. ನಾವು ಮನೆ ಕಟ್ಟಿ ಜನ ಪೋಸ್ಟ್ 4 15 ವರ್ಷ ಆಯ್ತು 4ನೇ ಹಂತದಲ್ಲಿ, ಅವಾಗಿಂದನೂ ಕೂಡ ನೋಡ್ತಾ ಇದ್ವಿ. ಹಾಗಾಗಿ ಆ ಪ್ರೀತಿಯ ಒಂದು ತಾಯಿಯ ಪ್ರೀತಿ ಏನಿದೆ ಈ ಜನಗಳ ನಿವಾಸಿ ಜನಗಳಲ್ಲಿ ಅದನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ. ಎಲ್ಲರೂ ಜನರು ಮುಂದಿನ ದಿನಗಳಲ್ಲಿ ಅವರಿಗೆ ಅದೇ ಪ್ರೀತಿಯನ್ನು ಕೊಟ್ಟು ತನ್ನ ಮನೆ ಮಗ ಅಂತ ತಿಳಿದು ಮುಂದಿನ ದಿನಗಳಲ್ಲಿ ಅವರಿಗೆಲ್ಲ ಒಂದು ಒಂದು ಒಳ್ಳೆಯ ಜೀವನವನ್ನು, ಒಂದು ಒಳ್ಳೆಯ ಭವಿಷ್ಯವನ್ನು ನೀಡಬೇಕಂತ ನಾನು ಈ ಸಮಯದಲ್ಲಿ ಆಶಿಸ್ತೀನಿ. ಏಕೆಂದರೆ ನಾವು ಏನಾದರೂ ಸಮಸ್ಯೆಗಳಿದ್ದಾಗ ಈಗ ನಿಮಗೆ ಗೊತ್ತಿದೆ, ಸಾಮಾನ್ಯ ನಾವು ಶಾಸಕರು ನೇರವಾಗಿ ಹೋಗೋಕ್ಕಾಗಲ್ಲ, ಅವ್ರು ಬ್ಯುಸಿ ಇರ್ತಾರೆ, ಅವ್ರ ಶೆಡ್ಯೂಲ್ನಲ್ಲಿ ಇರ್ತಾರೆ. ಅದು ತಲುಪಿಸ್ತಕ್ಕಂಥ ಕೆಲಸ ಮಂಜು ಮಾಡ್ತಾರೆ. ನಾವು ಏನೋ ಸಮಸ್ಯೆ ಇದೆ ಮಂಜು ಹೇಳ್ಕೊಡ್ತೀವಿ. ಮಂಜು ಜನಸಾಮಾನ್ಯ ಪರವಾಗಿ ಅವ್ರ ಹತ್ರ ಹೇಳಿ ಕೆಲಸಗಳು ಮಾಡಿಸ್ತಾ ಇದ್ದಾರೆ. ಈಗಾಗಲೇ ಸುಮಾರು UGD block ಆಗಿರ್ಬೋದು ಅಥವಾ ಕೆಲವು ರಸ್ತೆಗಳು ಆಗ್ಬೋದು, ಸ್ಟ್ರೀಟ್ ಲೈಟ್ ಆಗ್ಬೋದು ಸಮಸ್ಯೆಗಳಿದ್ದಾಗ ಮಂಜು ಸಹ ಭಾಳ ರೀತಿ ಒಳ್ಳೆ ರೀತಿ ಸ್ಪಂದಿಸಿ ಆ ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ. ಮುಂದಿನ ದಿನಗಳು ಅದೇ ರೀತಿಯಾಗಿ ನಮ್ಮ ಏನಪ್ಪ ಅಂದರೆ ನಮ್ಮ ಈ ಬಡಾವಣೆ ಜನ ಎಕ್ಸ್ಪೆಕ್ಟ್ ಮಾಡೋದು ನಾವು ಸೇವೆಗಳಾಗಬೇಕು ಅಂತ. ಆ ಸೇವೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮಂಜು ಸದಾ ನಮ್ಮ ಜೊತೆ ಇರ್ತಾರೆ, ಮುಂದಿನ ದಿನಗಳಲ್ಲೂ ಹಾಗೆ ಜೊತೆ ಇರ್ತಾರೆ. ತಾವೆಲ್ಲರೂ ಕೂಡ ತಮ್ಮ ಮನೆ ಮಗ ಅಂತೇಳಿ ಪ್ರೀತಿಸಿ ಅವರಿಗೆ ಮಾಡ್ತಾ ಹೋದಾಗ ಆ ತಾಯಿ ಪ್ರೀತಿ ಕೊರತೆ ಏನಿತ್ತು ಅದು ತಾವು ತುಂಬಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು, ನಮಸ್ಕಾರ.